Hey, hello, hi friends, welcome back to another video. ಹೇಗಿದ್ರೆ ಗೈಸ್? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸಿಂಧನೂರಿನ ಸ್ಥಳೀಯ ಲೇಖಕರಾದಂತಹ ಪಂಪಯ್ಯ ಸ್ವಾಮಿ ಸಾಲಿಮಠ್ ಸರ್ ಅವ್ರ ಮನೆಗೆ ಬಂದಿದ್ದೇವೆ. ಇವತ್ತು ಇವರ ಒಂದು ಕುರಿತಾಗಿ ಪರಿಚಯದ ಕುರಿತಾಗಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಇಂಟರ್ವ್ಯೂನ ತಗೊಳ್ಳೋಕ್ಕೆ ಮೊದಲೇ ದಿನ ಹೋಗಿದ್ವಿ. ಆ ಒಂದು ದಿನ ಸರ್ ಮನೆಯಲ್ಲಿದ್ದರು, ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡಿದರು. ಆದರೂ ಆಫೀಸಿಗೆ ಬರ್ರಿ ಅಂತ ಹೇಳಿದ್ರು. ಅದಾದ ನಂತರ ಎರಡನೇ ದಿನ ರಾಜೇಶ್ವರಿ ಅವರು ಇಂಟರ್ವ್ಯೂ ತಗೊಳ್ತಾರೆ, ನೋಡಿ.
ಈಶ್ವರಿ, ನಾವು ಸಂಕೇತ್ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಇವತ್ತು ಸರ್ನ ಮೀಟ್ ಮಾಡೋಕೆ ಬಂದಿದ್ದೀವಿ. ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಪಂಪಯ್ಯ ಸ್ವಾಮಿ ಸಾಲಿಮಠ ಅಂತ. ಮೂಲತಃ ನಾನು ಅಂತರ್ಗಂಗೆಯವನು. ಸಿಂಧನೂರಿನಲ್ಲಿ ಒಂದು 25 ವರ್ಷಗಳ ಹಿಂದೆ ವಾಸ ಮಾಡ್ತೀನಿ.
ಹಾಂ, ನೀವು ಬರೀತೀರಾ ಮತ್ತು ಲೇಖಕರು ಅಂತ ನಾವು ಕೇಳಿದ್ವಿ. ಸೊ ಅದ್ರ ಬಗ್ಗೆ ನಿಮ್ಮದು ಪರ್ಸ್ನಲ್ ಒಪಿನಿಯನ್ ಏನು ಸರ್? ಬರವಣಿಗೆ ಬಗ್ಗೆ ನೀವು ಯಾವಾಗಿಂದ ಬರವಣಿಗೆನ ಅಳವಡಿಸ್ಕೊಂಡ್ರಿ?
ನನಗೆ ಕನಿಷ್ಠ ನಾನು 6ನೇ 7ನೇ ತರಗತಿ ನಂತರ ಕವನಗಳನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ಆ ನಿಟ್ಟಿನಲ್ಲಿ PUC ಬರುವ ಹಂತದಲ್ಲಿ ನಾನು ಎರಡು ಕೃತಿ ಹೊರಗೆ ಬಂದು ಕವನ ಸಂಕಲನಗಳು. ಮೊದಲು ಹೆಚ್ಚಾಗಿ ಬರೆಯುವಂಥದ್ದು ನಾನು ಪ್ರೀತಿ ಮತ್ತು ಪ್ರೇಮ, ಅವನ್ನ ಆಧಾರವಾಗಿಟ್ಕೊಂಡು ನಾನು ಚುಟುಕುಗಳನ್ನು ಮತ್ತು ಅನಿಗಮನಗಳನ್ನು ಹೆಚ್ಚು ಬರೆಯುವಂಥ ಪ್ರಯತ್ನ ನಾನು SSLC ಮತ್ತು PUC first year second ಇಯರ್ದಲ್ಲಿ ಅತಿ ಹೆಚ್ಚು, ಹೆಚ್ಚು ಕಡಿಮೆ ಒಂದು 3 ಅಥವಾ 4 ಪುಸ್ತಕ ಆದಷ್ಟು ನನ್ನ ಪ್ರೀತಿ ಮತ್ತು ಪ್ರೇಮದ ಬಗ್ಗೆನೇ ಆರಂಭ ಮಾಡಿದೆ. ಆ ನಂತರ ದಿನಗಳಲ್ಲಿ ನನಗೊಂದಿಷ್ಟು ನಾನು ಮಠದಲ್ಲಿದ್ದು ಬೆಳೆದು ಬಂದಿರುವ ಹಿನ್ನೆಲೆಯಲ್ಲಿ ಒಂದಿಷ್ಟು ಭಕ್ತಿ ಮತ್ತು ಆಧ್ಯಾತ್ಮದ ಕುರಿತಾಗಿ ಬರೀರಿ ಅಂತ ನನ್ನ ಸ್ನೇಹಿತರು ಹೇಳಿದಾಗ ನಾನು ಹೆಚ್ಚು ಕಡಿಮೆ ಆಧ್ಯಾತ್ಮದ ಕಡೆ ಮತ್ತು ಧಾರ್ಮಿಕ ಕ್ಷೇತ್ರದ ಕಡೆ ಗಮನ ಇಟ್ಟು ಬರೆದಂಥ ಒಂದು ಉದಾಹರಣೆ ಹೆಚ್ಚಿವೆ. ಆ ನಿಟ್ಟಿನಲ್ಲಿ ನಾನು BA ಬರುವಂಥ ಒಂದು ಹಂತದಲ್ಲಿ ಹೆಚ್ಚು ಕಡಿಮೆ ಮೂರ್ನಾಲ್ಕು ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಬರೆದಂಥ ಇತಿಹಾಸ ಇದೆ. ನಂತರದ ದಿನಗಳಲ್ಲಿ ಹೆಚ್ಚಾಗಿ ಅದಕ್ಕಾಗಿ ಮೀಸಲಾಗಿ ಬರೀತೀನಿ. ಮತ್ತು ಅದು ಒಂದು ಜಾತಿ, ಒಂದು ಧರ್ಮ ಅಂತಲ್ಲ, ಹೆಚ್ಚು ಕಡಿಮೆ ಭಾವನಾತ್ಮಕವಾಗಿ ಮತ್ತು ಭಾವೈಕ್ಯತೆ ಅಂತ ಹೆಚ್ಚು ಬರೆಯುವಂಥ ಒಂದು ಅವಕಾಶ ಲಭಿಸಿತು.
ಮತ್ತೆ ನಿಮ್ಮ ಬಾಲ್ಯ ಹೇಗಿತ್ತು ನಿಮ್ಮ ಕುಟುಂಬದವ್ರ ಪರಿಚಯ ಮಾಡ್ಕೊಡಿ.
ಬಾಲ್ಯ ನಾವು ಕಡುಬಡ ಮೊದಲು ಮೂಲತಃ ನಾವು ಲಿಂಗಸುಗೂರು ತಾಲೂಕು ಅಂತರಗಂಗೆ ನಮ್ಮೂರು. ಭಾಳ ಕಡು ಬಡತನದಲ್ಲಿ ಬೆಳೆದಂಥ ಇತಿಹಾಸ ನಮಗಿದೆ. ಹಾಗಾಗಿ ಎಂಥ ಬಡತನ ಅಂತಂದರೆ, ಬಡತನದಲ್ಲಿನೂ ಸರ್ವೇ ಸಾಮಾನ್ಯ ರೈತರು ಅಂತ ಹೇಳ್ತೀವಿ ನಾವೆಲ್ಲರಿಗೂ, ಬಡತನ ಅಂತ ಹೇಳ್ತೀವಿ. ಅದರಲ್ಲಿನೂ ಬಡತನ ಅಂದರೆ ಎಂಥದಂದರೆ ಕಡು ಬಡತನದಿಂದ ಬಂದಂಥ ಕುಟುಂಬ ನಮ್ಮದು. ಹಾಗಾಗಿ ನನ್ನ ತಾಯಿ ಮತ್ತು ದಿನಗೂಲಿ ಕೆಲಸಕ್ಕೆ ನಿತ್ಯ ಕೂಲಿ ಹೋಗುವಂಥ ಒಂದು ಯಾತನೆ ಜೀವನ ಸಾಗ್ಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಏನೆಲ್ಲ ಇದ್ರೂ ಒಂದಿಷ್ಟು ಹಳ್ಳಿಗಳಲ್ಲಿ ನಾನು ಸ್ವಾಮಿಗಳಾಗಿರೋದ್ರಿಂದ ಕಜ್ಜ ರೊಟ್ಟಿ ಭಿಕ್ಷೆ ಎತ್ತಿ ಮತ್ತೆ ಹಿಟ್ಟಿನ ಗಿರಣಿಯಲ್ಲಿ ಹಿಟ್ಟು ಹಾಕ್ಸ್ಕೊಂಡು ಜೀವನ ಮಾಡುವಂಥ ಒಂದು ಪರಿಸ್ಥಿತಿ ನನ್ನದಾಗಿತ್ತು. ಅದನ್ನೆಲ್ಲ ನೆನೆಸ್ಕೊಂಡು ಇವತ್ತು ನಾನೇ ಅಂತಂದು ವಿಚಾರ ಮಾಡುವಂಥದ್ದು. ಹಾಗಾಗಿ ಆ ಬಡತನದಲ್ಲಿ ಬೆಂದ ಇದ್ದಂಥ ಒಂದೇ ಒಂದು ರೂಮ್, ಬೆಡ್ರೂಮ್ ಇಲ್ಲ, ಪೂಜಾ ರೂಮ್ ಇಲ್ಲ, ಯಾವುದಿಲ್ಲ. ನಮ್ಮ ಸಂಸಾರ ಇದ್ದದ್ದು ಒಂದೇ ರೂಮ್. ಅಂದ್ರೆ ನಮ್ಮ ತಂದೆಯವರು ನಮ್ಮ ತಾಯಿಯವರು ಒಂದು ಇಬ್ಬರು ಬೇರೆ ಆಸ್ತಿ ಇತ್ತು, ಅವರು ಡಿವೈಡ್ ಆಗಿದ್ದಿಲ್ಲ, ಹೊರಗೆ ಬಂದಿದ್ರು. ಆ ನಿಟ್ಟಿನಲ್ಲಿ ನಿತ್ಯ ಕೂಲಿ ಕೆಲಸ ಮಾಡುವಂಥ ಫ್ಯಾಮಿಲಿ. ಬಡತನ ಅನ್ನುವಂಥದ್ದು ಏನು ಅಂತಂದ್ರೆ ಅದನ್ನ ಅನುಭವಿಸಿದ್ರೆ ಗೊತ್ತಿಲ್ಲ.
ಹೌದು ಸರ್. ನಿಮ್ಮ ತಂದೆ ಪರಿಚಯ, ನಿಮ್ಮದು ಫ್ಯಾಮಿಲಿ?
ನಮ್ಮ ತಂದೆ ಬಾಲ್ಯದಿಂತರೂ ಅವರು ಒಂದು ಅಂತರ್ಗಂಗೆಯಲ್ಲಿರುವಂಥ ಒಂದು ದೊಡ್ಡ ಫ್ಯಾಮಿಲಿ ನಮ್ಮದು ಅವಾಗ.
ಹ್ಮ್.
ಆರ್ಮಿಗೆ ಅವ್ರು ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಆರ್ಮಿ ಸೆಲೆಕ್ಷನ್ ಆಗಿ ಹೋಗ್ಬಿಟ್ರು. ಅಂದ್ರೆ ಮನೇಲಿಂತ್ರ ಸೆಲೆಕ್ಷನ್ ಆಗಿಲ್ಲ, ಅವಾಗ ಬರ್ತಾರಂದ್ರೆ ಹಂಗೆ ಕರ್ಕೊಂಡ್ಬಿಡ್ತಿದ್ರು. ಆ ನಿಟ್ಟಿನಲ್ಲಿ ಅವರು ಹೋಗಿಂದ ಅಲ್ಲಿ ಕಾಲಿಗೆ ನಾರ ಅಂತ ಆಗಕತ್ತಿದ್ದು, ಎಷ್ಟೋ ಜನ ಸತ್ಬಿಟ್ರು ಅಂತ. ಇವ್ರು ಅಲ್ಲಿಂದ ಯಾರಿಗ ಅವ್ರಿಗೆ ಹೇಳಾರ್ದಂಗೆ ಬಿಟ್ಟು ಒಂದು 4 ಮಂದಿ ಗೆಳೆಯರು ಬಂದು ಬಳ್ಳಾರಿಯಲ್ಲಿ ಒಂದಿಬ್ರು ಹಂಗೆಲ್ಲ ಉಳ್ಕೊಂಡ್ರಂತ. ಇವರು ಮತ್ತೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಾರ್ದಾಗ ಚಳುಗುರ್ಕಿ ಅಂತ ಬರ್ತಾ ಈಗ ಬಳ್ಳಾರಿ ಹತ್ರ.
ಹ್ಮ್.
ಆ ಚಳುಗುರ್ಕಿಯಲ್ಲಿ ಆ ಮಠದಲ್ಲಿ ಊಟ ಮಾಡ್ಕೊಂಡು ಇದ್ದು ಅಲ್ಲಿ ಒಂದು ಹೋಟೆಲ್ ಹತ್ರ ಕುಂತಿದ್ರಂತ. ಅವಾಗ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ನಾವು ಸ್ವಾಮಿ ಅಂತ ಯಾರು ಇಟ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ಪರಿಪಾಠ ಗೌರವದಂತ ಕಾಣುವಂಥದ್ದು.
ಹ್ಮ್.
ಹಂಗಾಗಿ ನಾನು ಒಂದು ಯಾವುದೋ ಬೇರೆ ಬೇರೆ ಹೆಸರು ಇಟ್ಕೊಂಡು ಅಲ್ಲಿ ಅವ್ರ ಪ್ರೀತಿ ಗಳಿಸಿ ಆ ಮನೆಯ ಮಗನಕ್ಕಿಂತ ಇವ್ರು ಹೆಚ್ಚಾಗಿ ಬೆಳೆದು ಅನ್ನುವಂಥ ಹಿನ್ನೆಲೆ 16 ವರ್ಷ ಚಳುಗುರ್ಕಿಯಲ್ಲಿ ನಮ್ಮ ತಂದೆಯವರು. ಮುಂದೆ ನಮ್ಮ ಅಜ್ಜ ಮತ್ತು ಅಜ್ಜಿ ನಮ್ಮ ತಂದೆಯವ್ರ ಚಿಂತೆಯಲ್ಲೇ ತೀರ್ಕೊಂಡು ಹೋದ್ರು ಅಂತ. ನಮ್ಮ ದೊಡ್ಡಪ್ಪ ಇದ್ದ, ಬರೋದ್ರಾಗ ಒಂದು 45 ಎಕರೆ ಜಮೀನು ಮಾರಿದ್ ನಾನು.
ಹ್ಮ್.
ಅಷ್ಟು ಅಂದ್ರೆ 50-60 ಎಕರೆ ಜಮೀನ್ದಾರರು ನಾವು. ಆದರೂ ಅಂತ ಬಡತನ ನಮಗಿತ್ತು ಅನ್ನೋಕ್ಕೆ ಬಂದಿಂದ ನಮ್ಮ ತಂದೆ ಬಂದಿಂದ ಅವಾಗ ನಮ್ಮ ತಾತನವರೆಲ್ಲ ಕೂಡ ಲಗ್ನ ಮಾಡಿ
ಹ್ಮ್.
ಈಗ ನೀವೆಲ್ಲ ಇಷ್ಟು ಲೇಖನ ಬರೆದಿರ್ತೀರ, ಹಾಡುಗಳು ಬರೆದಿರ್ತೀರ, ಸಿಡಿಗಳು ಬರೆದಿರ್ತೀರ. ನಿಮ್ಮ ಪ್ರಕಾರ ಸಾಹಿತ್ಯ ಅಂದ್ರೇನು, ಲೇಖನ ಅಂದ್ರೇನು, ನಿಮ್ಮದು ಪರ್ಸನಲ್ ಒಪಿನಿಯನ್ ಏನಿದೆ?
ಸಾಹಿತ್ಯ ಅನ್ನುವಂಥದ್ದು, ಕವನ ಅನ್ನುವಂಥದ್ದು, ಒಂದು ಹಾಡು ಅನ್ನುವಂಥದ್ದು, ಒಂದು ಚುಟುಕು ಅನ್ನುವಂಥದ್ದು, ಒಂದು ವಚನ ಅನ್ನುವಂಥದ್ದು ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಮತ್ತು ನಾಡಿಗೆ ಒಂದು ಹೊಸತನವನ್ನು ಕೊಡುವಂಥದ್ದು, ನಾಡಿಗೆ ಒಂದು ಪರಿಚಯಿಸುವಂಥದ್ದು ಸಾಹಿತ್ಯಿಕವಾಗಿರಬೇಕು. ಬರೀ ಸಾಹಿತ್ಯ ಅಂದ್ರೆ ನಾಲ್ಕು ಸಾಲಿನ ಒಂದು ಕವನ ಕವನ ಆಗಲ್ಲ. ಕವನ ರಸವತ್ತಾಗಿರಬೇಕು, ಅರ್ಥಪೂರ್ಣವಾಗಿರಬೇಕು, ಒಂದು ಧರ್ಮದ ಪ್ರಕಾರ ಇರಬೇಕು, ಅದು ಮನುಕುಲಕ್ಕೆ ಒಳಿತಾಗಂಥದ್ದು ಇರಬೇಕು, ಹಿತ ಬಯಸಬೇಕು. ಒಂದು ಕವನ ಅಂತಂದಾಗ ಒಂದು ಸಂದೇಶ ಕೊಡಬೇಕು. ಯಾವುದೇ ಬರ್ರಿ, ಪ್ರೀತಿ ಬರ್ರಿ, ಪ್ರೇಮ ಬರ್ರಿ, ನೀವು ತಂದೆ ತಾಯಿ ಬರ್ರಿ, ಜಾನಪದ ಬರ್ರಿ, ಭಕ್ತಿಗೀತೆ ಬರ್ರಿ, ಭಾವಗೀತೆ ಬರ್ರಿ, ಅನುಭವ ಗೀತೆ ಬರ್ರಿ, ಯಾವುದಾದ್ರೂ ಬರ್ರಿ, ಜಾನಪದ ಒಂದು ಏನೇ ಬರ್ತೀನಿ ಅಂದ್ರೆ ಒಂದು ನಾಲ್ಕು ಸಾಲಿನ ಒಂದು ಚುಟುಕು ಬರ್ತೀನಿ ಅಂದ್ರೆ ಒಂದು ಅರ್ಥ ಇರಬೇಕು, ಸಮಾಜಕ್ಕೊಂದು ಮೆಸೇಜ್ ಹೋಗ್ಬೇಕು. ಆ ರೈತರ ಹೌದು ಅನ್ನಂತಂಗಿದ್ರೆ ಅದು ಬಹಳ ಒಳ್ಳೇದು ಅನ್ನುವಂಥದ್ದು ಸಾಹಿತ್ಯ. ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಎತ್ತಿ ತೋರಿಸೋದು ಒಂದು ಸಾಹಿತ್ಯ ಮತ್ತು ಇತಿಹಾಸವನ್ನು, ಗತ ಇತಿಹಾಸವನ್ನು ತಿಳಿಸುವಂಥದ್ದು ಅದು ಸಾಹಿತ್ಯ ಅಂತ ಕರೀತಾರೆ.
ಓಕೆ ಸರ್, ಈಗೆಲ್ಲ ಸಾಹಿತ್ಯನ ಅಷ್ಟೊಂದು ಹಚ್ಕೊಳ್ಳೋದಿಲ್ಲ. ಜನಪದ ಅನ್ನೋ ಒಂದು ಮಾಡ್ರನ್ ಈಗೀಗ ನಡೀತಿರೋ, ಈಗ ಬಂದಿರೋ ಜನಪದ ಹೊಸದ ಪದಗಳನ್ನು ನೀವು ಸಾಹಿತ್ಯಕ್ಕೆ ಕಂಪೇರ್ ಮಾಡೋದಾದ್ರೆ ಅದರ ಎರಡರ ಮಧ್ಯೆ ಏನು ಡಿಫ್ರೆನ್ಸ್ ಅಂತ?
ಓದುಗಾಗ ಮತ್ತು ಬರಹಗಾರಗ ಏನ್ ದೊಡ್ಡ? ಓದುಗ ದೊಡ್ಡವ ಬರಹಗಾರನಿಗಿಂತ. ನನ್ನ ದೃಷ್ಟಿಯಲ್ಲಿ ಬರಹಗಾರನಿಗಿಂತ ಓದುಗ ಬಹಳ ದೊಡ್ಡವ. ಯಾಕಂದ್ರೆ ಬರಹಗಾರ ತಪ್ಪು ಬರೆದ್ರೆ ಇದು ತಪ್ಪೈತೆ ಅಂತ ಹೇಳ್ತಾನಲ್ಲ, ಯಾರು ದೊಡ್ಡವರು ಇದ್ರಾಗ?
ಬರಹಗಾರ, ಓದುಗಾರ.
ಓದುಗಾರ. ಓದಿರ್ಬೇಕು ಮನುಷ್ಯನಿಗೆ. ನಾನು ನೀ ಬರೀ ಬಿಡು ಸಂಬಂಧ ಇಲ್ಲ, ಓದುಗ ದೊಡ್ಡವ. ಮತ್ತದು ಓದೋದು ಇದೆಯಲ್ಲ, ನಿನ್ನ ಕೂಲ್ ಮಾಡ್ತೈತೆ, ನಿನ್ನ ಶ್ರೀಮಂತ ಮಾಡ್ತೈತೆ, ನಿನ್ನ ಜ್ಞಾನಿ ಮಾಡ್ತೈತೆ ಓದು. ದೇಶ ತಿರುಗು ಕೋಶ ಓದೈತಲ್ಲ, ಬರೀ ನೀ ದೇಶ ತಿರುಗಿ ಬಂದ್ರೆ ನಿನಗೆ ಅನುಭವ ಆಗಿರುತ್ತ, ಆ ಊರಾಗ ಇದು ಸಿಗುತ್ತಾ, ಈ ಊರಾಗ ಇದು ಸಿಗುತ್ತಾ, ದುಡ್ಡು ಖರ್ಚಾಗ್ತಾವ, ಈ ಟೈಮ್ದಾಗ ಹೋಗ್ಬೇಕು, ಆ ಟೈಮ್ದಾಗ ಹೋಗ್ಬೇಕು ಅಂತ ಅಷ್ಟೇ ಗೊತ್ತದ. ಓದಗ ಹಂಗಲ್ಲ, ಮೌನಿ ಆಗ್ತಾನ. ಓದಗ ಸಾಧನೆ ಮಾಡೋದಕ್ಕೆ ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುವಂಥ ಶಕ್ತಿ ಇರುತ್ತೆ ಓದಕ್ಕೆ. ಬರಹಗಾರನಿಗೆ ಅಷ್ಟೇ ಆಗಲ್ಲ, ಅಂದ್ರೆ ತೃಪ್ತಿ ಪಡ್ತಾನೆ ಅಷ್ಟೇ. ನಾನು ಬರ್ತೀನಿ, ಇವತ್ತು ಒಂದು ಪುಸ್ತಕ ಬರ್ದೀನಿ ಅಂತಂದ್ರೆ ಅದನ್ನ ನೋಡಿ ತೃಪ್ತಿ ಪಡ್ಬೋದು ನಾನು. ಈ ಒಂದಿಷ್ಟು ಮಂದಿ ಚಲೋಪ್ಪ ಅಂತಂದ್ರೆ ನನಗೆ ತೃಪ್ತಿ ಕೊಡ್ಬೋದು ಅಷ್ಟೇ. ಆದ್ರೆ ಇದನ್ನ ಓದುಗ ಜನಲ್ಲ, ಇದನ್ನ ಓದಾಗ ನನಗೆ ತಿಳಿಸಿ ಹೇಳ್ತಾನೆ ಅವನು, ಇದು ಬಹಳ ಚೆನ್ನಾಗೈತ್ರಿ ಪುಸ್ತಕ ಅಂತ. ಈ ಕಳೆದ ಇಷ್ಟು ವರ್ಷದಲ್ಲಿ ಇಂಥ ವ್ಯಕ್ತಿಯ ಪರಿಚಯ ಮಾಡಿಕೊಂಡ್ರೆ ಇದನ್ನ ಅಭಿಮಾನಿಗಳು ಈಗ 50 ವರ್ಷ, ಈತ ಸತ್ತ 50 ವರ್ಷ ಆಗಿದೆ, 60 ವರ್ಷ, ಈ ಸತ್ತ 60 ವರ್ಷ ಆಗಿದೆ. ಅಂದ್ರೆ ಈ ವ್ಯಕ್ತಿನ ಒಡನಾಡಿಗಳಂತೂ ಸಿನ್ನೂರಾಗ ಇದಾರಲ್ಲ, ಅವ್ರು ನೋಡ್ತಾರ ಎಂತ ಶಬ್ದ ಭಂಡಾರ ಬಳಸಿರಿ ಅಂತಾರಲ್ಲ, ಅದು ಖುಷಿ ಅಷ್ಟೇ. ಓದ್ರೆ ದೊಡ್ಡವನು ಬರಹಗಾರನಿಗಿಂತ.
ಪ್ರಿಯಾಂಕಾ.
ಸರ್, ಈಗಿನ ವಿದ್ಯಾರ್ಥಿಗಳು ಇದಾರಲ್ಲ ಸರ್, ಶಿಕ್ಷಣದಿಂದ ವಿಮುಕ್ತರಾಗ್ತಿದಾರಲ್ಲ, ಅವ್ರನ್ನ ಹೇಗೆ ಶಿಕ್ಷಣಕ್ಕೆ ತಂದು?
ಸರ್ಕಾರಗಳು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ನಿಜವಾಗಿ ಅಂತಂದ್ರೆ ಸರ್ಕಾರದ ಆ ಬೊಕ್ಕಸದ ಹಣ ಎಷ್ಟು ವ್ಯಯ ಆಗ್ತಾ ಇದೆ ಅಂತ, ವ್ಯರ್ಥ ಆಗ್ತಾ ಇದೆ, ವ್ಯಯ ಮಾಡ್ತಾರ, ವ್ಯರ್ಥ ಆಗ್ತಾ ಐತೆ ಅನ್ನೋಕೆ ನಮಗೂ ಗೊತ್ತು.
ವ್ಯರ್ಥ ಆಗ್ತಿದೆ. ವ್ಯರ್ಥ ಆಗ್ತಿದೆ.
ಒಂದು ನನ್ನ ಮಗುವನ್ನು ಶಾಲೆಗೆ ಕರೆತರೋದಕ್ಕೆ ತತ್ತಿ ಕೊಟ್ಟು, ಬಾಳೆಹಣ್ಣು ಕೊಟ್ಟು, ಶೇಂಗಾ ಚಕ್ಕಿ ಕೊಟ್ಟು, ಸಮವಸ್ತ್ರ ಕೊಟ್ಟು, ಪುಸ್ತಕಗಳನ್ನು ಕೊಟ್ಟು, ಮತ್ತು ಮೇಲಾಗಿ ಹಾಲು ಕೊಟ್ಟು, ಉಣಿಸಿ ಮನಗಿಸಿ, ಏನ್ರಿ ಇದು? ಇದಕ್ಕೆ ಅವೇರ್ನೆಸ್ ಯಾರಿಗೆ ಬರ್ಬೇಕಂದ್ರೆ ಪಾಲಕರಿಗೆ ಬರ್ಬೇಕು. ನನ್ನ ಗುರುಕುಲ ಅಂತ ಇದ್ದು, ಖಾಸಗಿ ಶಾಲೆಗಳಿದ್ದು, ಅವತ್ತೇನಾದ್ರು ಗುರುವಿಗೆ ಕೊಟ್ಟು ಕಲಿಯುವಂಥದ್ದಿತ್ತು. ಈಗ ವಿದ್ಯಾರ್ಥಿಗೆ ಕೊಟ್ಟು ಕಲಿಯುವಂಥ ಕಾಲದೊಳಗ ಇದ್ರ ಪಾತ್ರ ಯಾರಿಗೆ ಸಲ್ತೈತೆ ಅಂತಂದ್ರೆ ಆ ಪಾಲಕರಿಗೆ ಜವಾಬ್ದಾರಿಯುತವಾಗಿ ತಗೋಬೇಕೇ ಹೊರತಾಗಿ ಉದ್ರೆ ಅಂದ್ರೆ ನಮಗೂ ಬೇಕು.
ಕಲಿಯುವಂತ.
ಈಗ ಜಾತಿಗಳು ಹೊಂಟವಲ್ಲ, ಸರ್ಕಾರದ ಸವಲತ್ತುಗಳದಕ್ಕೆ ಇವೆಲ್ಲ ಉಂಟು. ನಾನು ಒಬ್ಬ ಜಂಗಮ, ಬೇಡ ಜಂಗಮ ಅಂತ ಹೊಂಟೇನಿ ಅಂದ್ರೆ ಏನು? ಸರ್ಕಾರ ಸವಲತ್ತುಗಳದಕ್ಕೆ ಅಂದ್ರೆ ಎಲ್ಲಿತನಾರ ಮುಟ್ಟ ಬಡತನದ ರೇಖೆಗಿಂತ ಕೆಳಗಿರುವಂತ ವ್ಯಕ್ತಿ ದಲಿತ.
ಹೌದು.
ದಲಿತ ಅನ್ನುವಂಥದ್ದು ಒಂದು ಜಾತಿ ಅಲ್ಲ. ಅವನು ಮಾದಿಗನ ಇರಬೇಕು, ಪರವ ಇರಬೇಕು, ಲಂಬಾಣಿ ಇರ್ಬೇಕಂತಲ್ಲ. ಬಡತನದ ರೇಖೆಗಿಂತ ಕೆಳಗಿರುವಂತ ವ್ಯಕ್ತಿ ನಿಜವಾದ ದಲಿತ ಅವನು ಅನ್ನುವಂಥದ್ದು ನನ್ನ ದೃಷ್ಟಿ. ಹಾಗಾಗಿ ನಿಮ್ಮ ಕ್ವಶನ್ ಏನಿದೆಯಲ್ಲ ಅದು ಸರ್ಕಾರದ ಅಲ್ಲ. ಅವರು ಸರ್ಕಾರ ಏನ್ ಮಾಡ್ತಾರಂದ್ರೆ, ಸರ್ಕಾರಗಳು ಆಳ್ವಿಕೆ ಮಾಡುವಂಥವ್ರು ಇವನ್ನೆಲ್ಲವನ್ನೂ ಸವಲತ್ತು ಕೊಡ್ತಾರೆ. ಬಸ್ಸಿಗೆ ಯಾರು ಇಟ್ಟಾಗ ನಮ್ಮಲ್ಲಿ ಉಚಿತವಾಗಿ ಮಾಡಿದ್ರು, ಬಸ್ ಹೋಗ್ತಾ ಇದ್ದಿಲ್ಲ, ಜನರು ಹೋಗ್ತಿದ್ರಿಲ್ಲ. ಕರೆಂಟ್ ಫ್ರೀ ಕೊಟ್ರು, ಏನ್ ಕರೆಂಟ್ ಉರಿಸ್ತಿದ್ದಿಲ್ಲ ನಾವು. ಅಕ್ಕಿ 10 ಕೆಜಿ ಕೊಟ್ರಿ, ಬದುಕೇ ಇಲ್ಲ ಯಾರು. ಈಗ ನಿಜವಾದ ಅಕ್ಕಿ, ಅದನ್ನ ಅಕ್ಕಿ ತಿಂದು ಬದುಕವರು 1 ರೂಪಾಯಿದಲ್ಲಿ 10% ಮಾತ್ರ ಇರ್ತಾರೆ. ನಾನು ಇಲ್ಲ ಅಂತ ಹೇಳಕತ್ತಿಲ್ಲ, ಕಡು ಬಡವರಿಗೆ ಅದೊಂದು ದೊಡ್ಡ ಆಸರೆ ಇರಲಿ. ಆದ್ರೆ ಎಲ್ಲರೂ ತಗೊಂಡು ಅಲ್ಲೇ ಮಾರಿ ಬಂದ್ಬಿಡ್ತೀವಿ.
ಹೌದು ಸರ್.
ನನಗೈತೆ ಅಂದ್ರೆ ರೇಷನ್ ಅಕ್ಕಿ ನಾನು ಎಲ್ಲಿ ತಿಂತೀನಿ? ಸೋನು ಮಸೂರಿ ಅಕ್ಕಿ ತಿಂತೀನಿ. ನನಗೆ 40 ಕೆಜಿ ಅಕ್ಕಿ ಬರ್ತಾವೆ, ಏನ್ ಮಾಡಿ ನಾನು 40 ಕೆಜಿ ಅಲ್ಲೇ ಮಾರಿ ಬರ್ತೀನಿ. ಇದು ಎಂಥ ದುರ್ದೈವ. ಸರ್ಕಾರದ್ದು ತಾವು ಬರ್ಬೇಕು, ಸರ್ಕಾರ ಆಳ್ಬೇಕು, ದೇಶ ಆಳ್ಕಂದು ಉಚಿತವಾಗಿ ಕೊಡೋದು, ಖಚಿತವಾಗಿ ಮಾಡುವಂಥದ್ದು ಆಗಿದೆ. ಆದ್ರೆ ನಾವು ಜಾಣರಾಗತನ ಅದಕ್ಕೆ ಹೇಳೋದು, ಮತದಾನ ಬಹಳ ಮಹತ್ವದ್ದು.
ಹ್ಮ್.
ಮತದಾನ ಮಾರಬೇಡಿ, ಮತದಾನ ಮಾರಿದರೆ ನಿಮ್ಮ ಮಕ್ಕಳನ್ನು ಮಾರಿದಂತೆ.
ನಮ್ಮನ್ನು ಮಾಡಿದ್ರು.
ನಮ್ಮನ್ನಂದ್ರೆ ನಮ್ಮ ಮಕ್ಕಳು ಮಾರೋದೇನು, ನನ್ನನ್ನ ಮಾರ್ಕೊಳ್ಳೋದೇನು?
ಎರಡು ಒಂದೇ.
ನನ್ನನ್ನ ಮಾರ್ಕೊಳ್ಳೋದು. ಒಂದು ಕ್ಷಣದ ಸುಖಕ್ಕಾಗಿ ಒಂದಿಷ್ಟು ಡ್ರಿಂಕ್ಸು, ಒಂದಿಷ್ಟು ಅವತ್ತು ಒಗ್ಗರಣೆ ತಿನ್ನಕ್ಕೆ ದುಡ್ಡು ಕೊಟ್ಟು ನಾನು ಓಟ್ ಹಾಕ್ಕೊಂಡು ಪಾಸಾಗಿ 5 ವರ್ಷ ಕುಂದಿರ್ತಾನೆ, ಏನೆಲ್ಲ ಕೊಳ್ಳೆ ಬಿಡ್ತೇನೆ ನಮಗೆ ಏನು ಬೇಕು? ಒಂದ್ಸಲ MLA ಆಗ್ಬಿಟ್ರೆ ಜೀವನ ಪರ್ಯಂತ ಆರಾಮಿರ್ತಾನೆ ನಾವು. ಅದಕ್ಕೆ ಅವಾಗ ನನ್ನ ಇದರಲ್ಲಿ ನನಗೆ ಗಳಿಕೆ ತಂದು ಕೊಟ್ಟಿದ್ದು ತೃಪ್ತಿದಾಯಕ ಆಯ್ತು ನಮ್ಮ ತಾಯಿದು. ಅಂದ್ರೆ ಅದನ್ನ ನಿಜ ಸ್ಥಿತಿಯಲ್ಲಿ ಬರೆದಂಥ ಕವನದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಸಿಕ್ತಿ ಅದಕ್ಕೆ ಆ ಕವನಕ್ಕೆ.
ಹೌದು. ಓ.
ಆ ಕವನ ಯಾವ್ದಂತ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ. ನಮ್ಮ ಮೌನ ಕುರಿತು ಬರೆದದ್ದು.
ಹ್ಮ್. ಏನು?
ದೇವರು ದೇವ್ರು ಅನ್ನೋದಕ್ಕಿಂತ
ತಾಯಿಗಿನ್ನ ದೊಡ್ಡ.
ಹೌದು, ನಮ್ಮ ತಾಯಿ ಕುರಿತು ಬರೆದದ್ದು ಕವನ ವಾಚನ ಮಾಡಿದ್ರೆ ಬೆಂಗಳೂರಿನಲ್ಲಿ 850 ಜನ ಕವಿಗಳು, 3 ದಿನ ಕವಿಗೋಷ್ಠಿ ಇತ್ತು. ಅದರಲ್ಲಿ ಫಸ್ಟ್ ಪ್ರೈಸ್ ನನಗೆ ಬಂತಲ್ಲ, ಅದು ದೊಡ್ಡ. 850 ಕವಿಗಳು, 3 ದಿನ ಕವಿಗೋಷ್ಠಿ ವಿಶ್ವ ಅದು. ಅಲ್ಲಿ ವಾಚನ ಮಾಡೋದಕ್ಕೆ 30% ಮಾರ್ಕಸ್, ಸಾಹಿತ್ಯಕ್ಕೆ 70%, ಟೋಟಲ್ 100%. ಅದರಲ್ಲಿ ಈ ಕವನ ನನ್ನ ತಾಯಿಯ ಕುರಿತಾಗಿ ಬರೆದಂಥ ಕವನ ನಮ್ಮವ್ವ. ಹೆಣ್ಣೆಂಬ ಸ್ತ್ರೀ ಕುಲಕ್ಕೆ ಹೆಗ್ಗುರುತು ನಮ್ಮವ್ವ, ನನಗಾಗಿ ಮುಡುಪಿಟ್ಟೆ ನಿನ್ನಯ ಜೀವ. ಹೆಣ್ಣೆಂಬ ಸ್ತ್ರೀ ಕುಲಕ್ಕೆ ಹೆಗ್ಗುರುತು ನಮ್ಮವ್ವ, ನಮಗಾಗಿ ಮುಡುಪಿಟ್ಟೆ ನಿನ್ನಯ ಜೀವ. ನಿನ್ನ ಋಣ ತೀರಿಸಲು ಸಾಧ್ಯವೇ ನಮ್ಮವ್ವ, ನಿನ್ನ ಋಣ ತೀರಿಸಲು ಸಾಧ್ಯವೇ ನಮ್ಮವ್ವ, ನೀ ಕೊಟ್ಟ ಭಿಕ್ಷೆ ಈ ಜನ್ಮ ಮರಿಲೆಂಗ ನಮ್ಮವ್ವ, ನೀ ಕೊಟ್ಟ ಭಿಕ್ಷೆ ಈ ಜನ್ಮ ಮರಿಲೆಂಗ ನಮ್ಮವ್ವ. ಆಕೆ ಇರುವಂಥ ಸ್ಟೈಲ್ನಲ್ಲಿ ಚಪ್ಪರದ ಗುಡಿಸಲ ಒಳಗೆ, ಚಪ್ಪರದ ಗುಡಿಸಲೊಳಗೆ ಸೀರಿ ಜೋಳಿಗೆಯೊಳಗೆ, ನನ್ನ ಎಲ್ಲಿ ಹಾಕಿದ್ಲು? ಸೀರಿ ಜೋಳಿಗೆಗೆ ಹಾಕಿದ್ಲು. ಚಪ್ಪರ ಗುಡಿಸಲೊಳಗೆ ಸೀರಿ ಜೋಳಿಗೆಯೊಳಗೆ ತೂಗುತ್ತ ರೊಟ್ಟೆ ಬಡಿದೆ ಲಾಲಿ ಪದ ಹಾಡುತ್ತ, ತೂಗುತ್ತ ರೊಟ್ಟೆ ಬಡಿದೆ ಲಾಲಿ ಪದ ಹಾಡುತ್ತ, ತಾಯಿ ಎದೆ ಹಾಲು ಉಣಿಸುತ್ತ ಬೆಂಕಿ ಒಲೆ ಊದುತ್ತ, ತಾಯಿ ಎದೆ ಹಾಲು ಉಣಿಸುತ್ತ ಬೆಂಕಿ ಒಲೆ ಊದುತ್ತ, ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಕೂಲಿ ಹೋದೆ ನಮ್ಮವ್ವ. ಕಾಗೆ ಗುಬ್ಬಿ ಕತೆ ಹೇಳುತ್ತಾ ಅ ಆ ಇ ಈ ಕಲಿಸುತ್ತ, ಕಾಗೆ ಗುಬ್ಬಿ ಕತೆ ಹೇಳುತ್ತಾ ಅ ಆ ಇ ಈ ಕಲಿಸುತ್ತ, ನಾ ಅತ್ತರೆ ನಾಯಿ ಕರೆಯುತ್ತ ರಮಿಸಿದಾಕೆ ನಮ್ಮವ್ವ. ನಾ ಅತ್ತರೆ ನಾಯಿ ಕರೆಯುತ್ತ ರಮಿಸಿದಾಕೆ ನಮ್ಮವ್ವ. ಏ ನಾಯಿ ಬಂತು ಮಲ್ಕೊ ಅಂತಾರೆ. ಹಾ, ದೇವ್. ನಾ ಅತ್ತರೆ ನಾಯಿ ಕರೆಯುತ್ತ ರಮಿಸಿದಾಕೆ ನಮ್ಮವ್ವ. ಬಿಸಿರೊಟ್ಟಿ ಉಂಚಟ್ನಿ ಕಿವುಚಿ ಮುಟಿಗೆ ತಿನ್ನಿಸುತ್ತ, ಬಿಸಿರೊಟ್ಟಿ ಉಂಚಟ್ನಿ ಕಿವುಟಿ ಮುಚ್ಚಿಗೆ ತಿನ್ನಿಸುತ್ತ, ಬುದ್ಧಿಯನ್ನು ಹೇಳುತ್ತಾ ವಿದ್ಯೆ ಕಲಿಯೆಂದಾಕೆ ನಮ್ಮವ್ವ. ಬುದ್ಧಿಯನ್ನು ಹೇಳುತ್ತಾ ವಿದ್ಯೆ ಕಲಿಯೆಂದಾಕೆ ನಮ್ಮವ್ವ. ತಿಳಿದೋ ತಿಳಿಯದೋ ನಾ ತಪ್ಪು ಮಾಡುತ್ತ, ತಿಳಿದೋ ತಿಳಿಯದೋ ನಾ ತಪ್ಪು ಮಾಡುತ್ತಾ, ಎಡವಿ ಬಿದ್ದಾಗ ಎತ್ತಿಕೊಂಡು ಮುದ್ದು ಕೊಟ್ಟಾಕೆ ನಮ್ಮವ್ವ. ಎಡವಿ ಬಿದ್ದಾಗ ಎತ್ತಿಕೊಂಡು ಮುದ್ದು ಕೊಟ್ಟಾಕೆ ನಮ್ಮವ್ವ. ಹರಿದ ಅಂಗಿ ಚಡ್ಡಿ ಸೀರೆ ಕುಪ್ಪಸಕ್ಕೆ ಹೊಲಿಗೆ ಹಾಕುತ್ತ, ಹರಿದ ಅಂಗಿ ಚಡ್ಡಿ ಸೀರೆ ಕುಪ್ಪಸಕ್ಕೆ ಹೊಲಿಗೆ ಹಾಕುತ್ತ, ಬಟ್ಟೆ ಬರೆಗಿಂತ ಮಾನ ದೊಡ್ಡದು ಎಂದಾಕೆ ನಮ್ಮವ್ವ. ಬಟ್ಟೆ ಬರೆಗಿಂತ ಮಾನ ದೊಡ್ಡದು ಎಂದಾಕೆ ನಮ್ಮವ್ವ.
ಮಕ್ಕಳ ಮದುವೆಗೋಸ್ಕರ ಕನ್ಯೆಯರ ಹುಡುಕುತ್ತ ಇದ್ಲ ಮೌನ ಅಂದರೆ ನನಗೆ ಲಗ್ನ ಮಾಡಿದಕ್ಕೆ ನಮ್ಮ ಅವನೇ ನಮ್ಮ ತಮ್ಮಗ ನನಗೆ ಹೆಂಗೆ ಹುಡುಕಿದ್ಲ ಕನ್ಯೆ ಅಂತಂದರೆ, ಮಕ್ಕಳ ಮದುವೆಗೋಸ್ಕರ ಕನ್ಯೆಯರ ಹುಡುಕುತ್ತ, ಬಡತನವು ಸಿರಿತನವು ಗುಣವಂತಿಯರ ಅರಸುತ್ತ. ಒಳ್ಳೆಯವರು ಇರಲಿ, ಹುಡುಗಿಯರು ಓದಿದವರು ಇರಲಿ, ನನ್ನ ಮಕ್ಕಳಕ್ಕಿಂತ ಅವ್ರು ಹೆಚ್ಚು ಓದಿರ್ಬೇಕನ್ನೋಂಥದ್ದು ನನ್ನ ತಾಯಿ ಕನಸು. ನಾನು PUC ಒಳಗೆ ಇಂಗ್ಲೀಷ್ ಫೇಲು, BAದಾಗ ಹಂಗೆ ಹೋಗಿನಿ ಬಂದೀನಿ. ನನ್ನ ಹೆಂಡತಿ MA ಅದಕ್ಕೆ MA ಆಕಿ, ಡಿಗ್ರಿ ಮಾಡಿ MA ಮಾಡಿದ ನರೆಗೆಲ್ಲ ಓದಿ ಅವರು ಓದಿದ್ರು. ಮಕ್ಕಳ ಮದುವೆಗೋಸ್ಕರ ಕನ್ಯೆಯರ ಹುಡುಕುತ್ತ, ಬಡತನವೋ ಸಿರಿತನವೋ ಗುಣವಂತಿಯರ ಹರಸುತ್ತ, ಬಂಧು ಬಳಗ ಕೇಳುತ್ತ ಸುಂದರ ಅಂದರ ಹಾಕುತ್ತ, ಬಂಧು ಬಳಗ ಕೇಳುತ್ತ ಸುಂದರ ಅಂದರ ಹಾಕುತ್ತ, ಸಡಗರ ಸಂಭ್ರಮದಿ ಅಕ್ಷತೆ ಹಾಕಿದಳು ನಮ್ಮವ್ವ ಅರಸಿ. ಸಡಗರ ಸಂಭ್ರಮದಿ ಅಕ್ಷತೆ ಹಾಕಿದಳು ನಮ್ಮವ್ವ ಅರಸಿ. ನಮ್ಮವ್ವ ಇದ್ದಾಗ ನನ್ನಲ್ಲಿ ಏನೂ ಇರಲಿಲ್ಲ, ಬುದ್ಧಿ ಬರಲೇ ಇಲ್ಲ. ನಮ್ಮವ್ವ.
Thank you sir, ನಿಮ್ಮ ಬಗ್ಗೆ ಇಷ್ಟೊತ್ತು ನಿಮ್ಮ ಟೈಮ್ನ ನಮ್ಗೆ ಕೊಟ್ಟು ಸ್ಪೆಂಡ್ ಮಾಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. ಕಳೆದ 30 ವರ್ಷಗಳ ಹಿಂದೆ ನನ್ನ ಕರ್ಕೊಂಡು ಹೋದ್ರು ಮತ್ತು ಪ್ರೇಮಲೋಕದ ದೋಣಿಯಲ್ಲಿ ಸಮುದ್ರ ತೇಲನ್ನು ಯಾತನೆ ಮಾಡಿದ ನೆನಪು ಮಾಡಿಕೊಟ್ಟಂಥ ನಿಮಗೂ ಮತ್ತು ಇವತ್ತಿನ ನವ್ಯ ಸಾಹಿತ್ಯದ ಬಗ್ಗೆ, ಸಾಹಿತ್ಯ ಬೇಕಾದ ರೀತಿಯಲ್ಲಿ ಇದ್ದರೂ ಇವತ್ತು ಅಮರವಾಗಿ ಉಳಿಯುವಂಥ ಕೆಲಸ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹಳೆಗನ್ನಡ, ಹೊಸಗನ್ನಡ ಮತ್ತು ನಮ್ಮ ಮಧ್ಯಗನ್ನಡ ಮತ್ತು ಇದರಲ್ಲಿ ಈ ಸಾಹಿತ್ಯದ ರಸದೌತಣ ಒಂದಿಷ್ಟು ಮೆಲುಕು ಹಾಕೋದಕ್ಕೆ ದೊಡ್ಡ ಇದು ವೇದಿಕೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿಮ್ಮ ಹೆಜ್ಜೆಗಳು ಅದು ಪವಿತ್ರವಾಗಿರಲಿ, ನಿಮ್ಮ ಹೆಜ್ಜೆಗಳು ಇತಿಹಾಸ ಹೊಂದಿರಲಿ, ನಿಮ್ಮ ಹೆಜ್ಜೆಗಳು ಒಂದು ಸಮಾಜಕ್ಕೆ ಒಳಿತು ನೀಡಲಿ ಅನ್ನುವಂಥದ್ದು, ನೀವು ಹಂಚಿ ತಿನ್ನುವುದರಲ್ಲಿ ಸುಖ ಇದೆ ಅನ್ನುವಂಥದ್ದು ನಿಮ್ಮ ಹುಡುಕಾಟ ಮಾಡ್ಕೊಳ್ರಿ. ನಿಮ್ಮಲ್ಲಿ ಏನೇ ಇದ್ರೂ ಅದನ್ನು ಕೊಟ್ಟು ತಿನ್ನೋದರ ಸುಖನೇ ಬೇರೆ. ಹಾಗಾಗಿ ನಿಮ್ಮ ಬದುಕು ತಂದೆ ತಾಯಿ ಮತ್ತು ನಿಮ್ಮ ಕುಟುಂಬವನ್ನು ನೋಡಿಕೊಂಡು ಹೋಗೋದ್ರಿಂದ ಭಾಳ ಸುಂದರವಾಗಿರುತ್ತೆ. ನಮ್ಮ ಕುಟುಂಬದಲ್ಲಿ ಯಾರಾದರೂ ಸ್ವಲ್ಪ ಹಿಂದೆ ಬಿದ್ದಾರಂದ್ರೆ ಅವ್ರನ್ನಿಷ್ಟು ಸಂತೈಸುವಂಥ ಕೆಲಸ ಆಗಬೇಕು ಹೊರತಾಗಿ ನಮ್ಮ ಮಂದಿನ ನಾವು ನೋಡ್ಲಾರ್ದ ಅನ್ಯ ದೇವರಿಗೆ ಅಡ್ಡಾಡಿದ್ರೆ ಪುಣ್ಯ ಬಾ ಅಂದ್ರೆ ಎಲ್ಲಿ ಬರ್ತೈತಿ? ಅದಕ್ಕೆ ನಾವು ಎಲ್ಲೇ ಹೋಗೋದಕ್ಕಿಂತ ಒಂದಿಷ್ಟು ನಾಲ್ಕು ಮಕ್ಕಳಿಗೆ ಪುಸ್ತಕ ಕೊಡಿಸೋದು, ಏನೋ ನರ್ಕತಿಕರಿದಾರಂದ್ರೆ, ವ್ಯಸನಿಗಳಿದಾರಂದ್ರೆ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಅದರಿಂದ ಆಚೆ ಬರ್ತಾರಂದ್ರೆ ಅವ್ರಿಗೆ ಇಷ್ಟ ಹೆಲ್ಪ್ ಮಾಡಿ. ನಿಮ್ಮ ಬಗ್ಗೆ ಯಾರು ಕೆಟ್ಟದ್ದು ಅಂದರೂ ಪರವಾಗಿಲ್ಲ, ಹಂಗಂತಂದು ಸುಮ್ಮ ಸುಮ್ಮನೆ ಅನ್ಸ್ಕೊಳಕ್ಕೂ ಹೋಗ್ಬೇಡ್ರಿ. ಈಗಿನ ಜಗತ್ತು ಹೆಂಗೈತೆ ಅಂದರೆ, ಕಾಲು ನೋಡ್ಕೊಂತ ಹೋಗ್ತಿರ್ಬೇಕು. ನಿನ್ನ ಕಾಲು ನೋಡ್ಕೊಂತ ಅವನು ಬರ್ತಾರೆ, ಕಾಲನ್ನು ತಗೋಬೇಕು, ಅವನು ಹಿಂದೆ ಬರ್ತಾನೆ.
ನೀನೇನು ಮಾಡಬೇಡ, ಕಾಲು ನೋಡ್ಕೊಂತ ಹೋಗು. ನಿನ್ನ ಕಾಲು ನೋಡ್ಕೊಂತ ಅವ ಬಂದಾಗ ನಿನ್ನ ಕಾಲು ಏನು ಕೈಯಾಗಿ ತಗೊಂಡೆ ಅಂದ್ರೆ ಅವ್ನು ಬಿಡಕ್ಕೆ ಸೆಕೆಂಡ್ ಅವನು ಹಿಂದಕ್ಕೆ ಹೋಗ್ಬಿಡ್ತಾನೆ, ಟೋಟಲಿ ಆಟ್ಲಿ ಹೋಗ್ತಾನೆ. ನೀನಾಗ್ಲಿ ಕೈ ಜೋಡಿಸಿದಾಗ ಎರಡು ಕೈ ಚಪ್ಪಾಳೆ ಆಗ್ತಾವೆ. ಅದು ಒಳ್ಳೆಯದಕ್ಕೂ ಮತ್ತು ಕೆಟ್ಟದಕ್ಕೂ ಎರಡಕ್ಕಿರಲಿ. ಒಳ್ಳೆಯದಕ್ಕೆ ಕೈ ಜೋಡಿಸೋದು ಭಾಳ ಯೋಗ್ಯ, ಹೌದಾ? ಜೀವನದ ಪಯಣ ಬಹಳ ವಿಶಾಲ ಮತ್ತು ವಿಶೇಷವಾಗಿರುವಂಥದ್ದು. ಮಾನವನ ಜನ್ಮ ಅಪರೂಪದ ಜನ್ಮ. ಇದು ಇರುವಿ ಜನ್ಮ ಅಲ್ಲ. 84 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಹುಟ್ಟಿ ಬರುತ್ತೆ. ಹಂಗಾಗಿ ಅನುಭಾವಿ ಜನ್ಮ, ಮಾತಾಡುವಂಥದ್ದು. ಭಗವಂತ ಇಷ್ಟೆಲ್ಲ ಕೊಟ್ಬಿಟ್ಟಾನ ನಮ್ಗೆ. ಕಣ್ಣು ಕೊಟ್ಟಾನ, ಬಾಯಿ ಕೊಟ್ಟಾನ, ಕಿವಿ ಕೊಟ್ಟಾನ. ಒಂದು ಒಂದೊಂದು ಅಂಗ ಕಸ್ಕೊಂಡ್ಬಿಟ್ಟಿದ್ರೆ ನಮ್ದು ಹೆಂಗಿರ್ತದೆ? ಒಂದೊಂದು ಅಂಗ ಕಸ್ಕೊಂಡಿದ್ರೆ ನಮ್ದು ಹೆಂಗಿರ್ತದೆ? ಹಾಗಾಗಿ ಆ ಪರಮಾತ್ಮನಿಗೆ ಧನ್ಯವಾದ ಹೇಳ್ಬೇಕು. ಬಸವಣ್ಣವ್ರು ಮಾಡಿದ್ದಾರೆ, ಎನ್ನ ವಾಮಕ್ಷೇಮ ನಿನ್ನದಯ್ಯ, ಎನ್ನ ಆನೆವೃದ್ಧಿ ನಿನ್ನದಯ್ಯ ಅಂತ ಎದ್ದ ತಕ್ಷಣ ಹೇಳ್ತಿದ್ರು. ಅದ್ರಂಗೆ ಮಲಗ ಕಾಲಕ್ಕೆ ಒಂದ್ಸಲ ನಮಸ್ಕಾರ ಮಾಡ್ರಿ. ಅದು ಏನು ಅನ್ಬೇಡ್ರಿ, ಓಂ ನಮಃ ಶಿವಾಯ ಅನ್ರಿ, ಇಲ್ಲ ನಿಮ್ಮ ಕುಲದೇವ್ರ ನೆನ್ಸ್ಕೊಳ್ರಿ, ಇಲ್ಲ 2 ನಿಮಿಷ ಆ ದೇವ್ರ ನಿಮ್ಮ ಧರ್ಮದ ಪ್ರಕಾರ ನೀವು ಮಲಗ ಮುಂದೆ ಎದ್ದ ತಕ್ಷಣ ಆ ನೆಲ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಮತ್ತೊಮ್ಮೆ ಪುನರ್ಜನ್ಮ ಇದ್ದ ಹಾಗೆ ಅನ್ನುವಂಥದ್ದಿದೆ. ಹಂಚಿ ತಿನ್ನೋದ್ರಲ್ಲಿ ಮತ್ತು ಒಳ್ಳೆ ಮನಸ್ಸು ಇಟ್ಕೊಳ್ಳೋದ್ರಲ್ಲಿ ಜೀವನ ಇದೆ. ಬಡತನ ಮತ್ತು ಸಿರಿತನ, ಇನ್ನೊಬ್ಬರು ನೋಡಿ ದೊಡ್ಡವರಾಗಿರೋದು ಅಸೂಯೆನೂ ಬೇಡ, ನೀನು ಹಂಗಾಗಕ್ಕೆ ಆಟ ಬೇರೆನೂ ಇಡೋದು ಬೇಡ. ಇದ್ದದ್ರಲ್ಲಿ ತೃಪ್ತಿಯಾಗಿರೋದು ಒಂದೇ ಮಾತು. ಅದು ಮಂದಿ ಕೊಂಡಾಡ್ತಾರೆ. ಬಡತನ ಐತಪ್ಪ ಅವ್ರ ಹತ್ರ, ಎಂಥ ಗುಣ ಐತೆ ಅಂತಾರೆ ಹೊರತಾಗಿ, ಸಾವುಕಾರಿಕೆ ಐತಿ ಎಂಥ ಗುಣ ಐತೆ ಅಂತ ಅನ್ನೋದಲ್ಲ, ಸುಖಿನ ಸ್ವಾಮಗ ಅಂತಾರೆ. ಹಾಗಾಗಿ ನೀವು ಈ ನಾಡಿನ ಸಂಪತ್ತುಗಳು ನೀವು. ಇವತ್ತು ನಿಜವಾಗಿ ನೀನು ಕರ್ಕೊಂಬಂದಂಥ ವಿಷ್ಣುಗೆ ನಾನು ಧನ್ಯವಾದ ಹೇಳ್ತೀನಿ. ಮಕ್ಕಳನ್ನ ಇಂಥ ದಾರಿಗೆ ತರುವಂಥ ಪ್ರಯತ್ನ ಅವನು ಯಾಕೆ ತಂದಾನಂದ್ರೆ ಅವ್ರ ಅಪ್ಪ ಅಂದಿದ್ದ. ಅದನ್ನು ನಾನು ಒಡನಾಡಿ, ಅವ್ರ ಅಪ್ಪನ ಒಡನಾಡಿ, ಅವ್ರ ನಾನು ತಮ್ಮ ತಂದೆ ಬಗ್ಗೆ ತಾನು ಹೇಳಕ್ಕೆ ಆಸೆ ಪಡೋದಿಲ್ಲ, ಹೇಳಿಲ್ಲ ಅಂತ ಅನ್ಕೊಂತಾನೆ. ಯಾಕಂದ್ರೆ ಒಳ್ಳೆ ಚಿಂತಕ ಶ್ರೀಶೈಲಪ್ಪ ಪತ್ತಾರ್ ಅಂದರೆ ಅವ್ರ ತಂದೆ. ಆ ಶ್ರೀಶೈಲಪ್ಪ ಪತ್ತಾರು ಭಾಳ ಅನುಭವಿ. ಆಸು ಕವಿತ್ವ ಅಂದ್ರೆ ಅದನ್ನ ನೋಡಿ ಕಲಿಬೇಕು. ಈ ಪಿಜ್ಜಾ ಬರ್ಗರ್ ಬಗ್ಗೆ ಆತನು ಬಹಳ ಅದ್ಭುತವಾಗಿ ಹೇಳ್ತದೆ. ಮಕ್ಕಳಿಗೆ ಸಂದೇಶ ಕೊಡೋದ್ರಲ್ಲಿ ಇವ್ರ ತಂದೆನೇ ಅಮರ. ಮತ್ತು ಒಳ್ಳೆಯವ್ರಿಗೆ ಬರ್ತಾ ಏನೋ ಮತ್ತು ಬಳಸ ನಾವು ಆ ಕಾರ್ಯಕ್ರಮದಾಗ ಹೋಗಿ ಆತನ ಕುರಿತು ಮಾತಾಡಿದ್ವಿ. ಅಪರೂಪದ ವ್ಯಕ್ತಿ ಮತ್ತು ಬರೇ ಸಂಚಾರಿ ವ್ಯಕ್ತಿ ಆತ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪಂಪಯ್ಯ ಸ್ವಾಮಿ ಸಾಲಿಮಠ್ ಸರ್ ಅವರು ನಮ್ಮ ಒಂದು ಸ್ನೇಹಿತರಾದಂಥ ರಾಜೇಶ್ವರಿ ಅವರಿಗೆ ಅವರು ಬೆಳೆದು ಬಂದಂಥ ದಾರಿ, ತಮ್ಮ ಒಂದು ಬಾಲ್ಯ, ತಮ್ಮ ಒಂದು ಸಾಧನೆಗಳು ಏನಿದಾವೆ, ಅವರು ಹಾಕಿಕೊಟ್ಟಂಥ ಮಾರ್ಗ ಕವಿಗಳಾಗಲಿಕ್ಕೆ, ಲೇಖಕರಾಗಲಿಕ್ಕೆ, ಈ ಎಲ್ಲ ಒಂದು ಕುರಿತಾಗಿ ಅವರು ನಮಗೆ ಒಂದಿಷ್ಟು ಅವರ ಒಂದು ಅಮೂಲ್ಯವಾದಂಥ ಸಮಯ ತಗೊಂಡು ನಮ್ಮನ್ನು ಅವ್ರ ಮನೆಗೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟು ಅವರ ಒಂದು ಇಂಟರ್ವ್ಯೂನ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪಂಪಯ್ಯ ಸ್ವಾಮಿ ಸಾಲಿಮಠ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಸರ್ ಅವರು 22 ವರ್ಷ ಆರ್ಮಿಯಲ್ಲಿ ಕೆಲಸ ಮಾಡಿ ಈಗ ನಿವೃತ್ತರಾಗಿ ಲೇಖಕರು, ಕವಿಗಳಾಗಿ ಈಗ ಸೇವೆಯನ್ನು ಸಲ್ಲಿಸ್ತಿದ್ದಾರೆ.
ನನಗೆ ಗೊತ್ತು. ನಾಡಿನುದ್ದಕ್ಕೂ ಸಂಚರಿಸಿ ಬರೀ ಭಾಷಣ ಮಾಡ್ತಕ್ಕಂಥ ಜನ
ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ಇಷ್ಟೆಲ್ಲ ಅದ್ಭುತ ಸಾಧನೆಗಳನ್ನು ಮಾಡಿದಂಥ ಪಂಪಯ್ಯ ಸ್ವಾಮಿ ಸಾಲಿಮಠ್ ಸರ್ ಅವ್ರನ್ನ ಭೇಟಿಯಾಗಿ ತುಂಬ ಖುಷಿಯಾಯಿತು. ಮತ್ತು ಅವರೊಂದಿಗೆ ಮಾತನಾಡಿ ಅವರೊಂದಿಗೆ ಕಳೆದಂಥ ಕ್ಷಣ ತುಂಬ ಅಮೂಲ್ಯವಾದದ್ದು. ಇಂಥ ಕ್ಷಣ ಮತ್ತೆ ಸಿಗೋದಿಲ್ಲ ಈ ಒಂದು ಕಾಲೇಜ್ ಲೈಫ್ನಲ್ಲಿ. ಏನು ಈ ಒಂದು ಕನ್ನಡ ಸರ್ ನಮಗೆ ಅಸೈನ್ಮೆಂಟ್ ಆಗಿ ಕೊಟ್ಟಿದ್ದಾರೆ, ಈ ಒಂದು ಅಸೈನ್ಮೆಂಟ್ ನಮಗೆ ನಮ್ಮ ಬಾಳಿನಲ್ಲಿ ಮುಂದೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಕವಿ ಹತ್ರ ಸಿಗ್ತೀನಿ. ಅಲ್ಲಿ ತನಕ ಕಾಯ್ತೀರಿ. Bye, I love you.